ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಕಾರಣ, ಜನಿವಾರವನ್ನ ತುಂಡರಿಸುವುದು ಅಕ್ಷಮ್ಯ ಅಪರಾಧ. ಈ ಅಪರಾಧವನ್ನ ಯಾರೇ ಮಾಡಿದರೂ ಕೂಡ ಅದಕ್ಕೆ ಕ್ಷಮೆ ಇಲ್ಲ. ಕಾರಣ, ಜನಿವಾರಕ್ಕೆ, ಯಜ್ಞೋಪವೀತಕ್ಕೆ ಅದರದ್ದೇ ಆದಂತಹ ಪಾವಿತ್ರ್ಯತೆ ಇದೆ, ಮಹತ್ವ ಇದೆ. ಹಿಂದೂ ಧರ್ಮದಲ್ಲಿ ನಮ್ಮ ಬ್ರಾಹ್ಮಣ ಈ ಷೋಡಶ ಸಂಸ್ಕಾರ ಏನು, 16 ರೀತಿಯ ಸಂಸ್ಕಾರದಲ್ಲಿ ಮನುಷ್ಯ ತನ್ನ ಹುಟ್ಟಿದ ಆರಭ್ಯ ಮೋಕ್ಷದ, ಅಂದ್ರೆ ಅವನ ಅಂತ್ಯದವರೆಗೂ ಕೂಡ 16 ರೀತಿಯ ಸಂಸ್ಕಾರಗಳಿಂದ ಒಳಪಟ್ಟು ಮನುಷ್ಯ ತನ್ನನ್ನು ತಾನು ಅಭಿವೃದ್ಧಿಪಡಿಸಿಕೊಳ್ಬೇಕು ಅನ್ನುವಂತಹ ಒಂದು ಹಿಂದೂ ಧಾರ್ಮಿಕ ಋಷಿಮುನಿಗಳು ಹಾಕಿಕೊಟ್ಟಂತ ನಮ್ಮ ವೇದ ಪರಂಪರೆ, ಧಾರ್ಮಿಕ ಪರಂಪರೆ ಏನಿದೆ, ಅದಕ್ಕೆ ಒಂದು ಅಪಮಾನ ಆಗಿದೆ. ಅದನ್ನ ನಾವು ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ಸಂಧ್ಯಾ ವಂದನೆಗಳ ಮುಖಾಂತರ, ನಮ್ಮ ಅನುಷ್ಠಾನಗಳ ಮುಖಾಂತರ ನಾವು ಅದನ್ನ ಪ್ರತಿನಿತ್ಯವೂ ನಡ್ಸ್ಕೊಂಡು ಬರ್ತಾ ಇರ್ತೀವಿ. ಅದರಿಂದ ಆ ಜನಿವಾರ ಯಜ್ಞೋಪವೀತ ಅನ್ನುವಂಥದ್ದು ನಮಗೆ ಬಹಳ ಪಾವಿತ್ರ್ಯವಾದದ್ದು, ಧರ್ಮಕ್ಕೆ ಸಾಂಕೇತಿಕವಾದದ್ದು. ಅದನ್ನ ತುಂಡರಿಸಿ ನೀವು CET exam ಬರೀಲಿಕ್ಕೆ ಒಳಗೆ ಬರಬೇಕು ಅಂತ ಹೇಳಿರುವಂಥ ಸರ್ಕಾರಿ ಅಧಿಕಾರಿಗಳ ಆದೇಶ ಅಕ್ಷಮ್ಯ ಅಪರಾಧವಾಗಿದೆ. ಅದನ್ನು ಯಾವುದೇ ನಾವು ಬ್ರಾಹ್ಮಣ ಸಂಘಟನೆಗಳಾಗಲಿ, ಹಿಂದೂ ಧಾರ್ಮಿಕ ಸಂಘಟನೆ ಒಪ್ಪುವುದಿಲ್ಲ. ಇದನ್ನು ನಾವು ಇವತ್ತು ನಮ್ಮ ತಾಲೂಕು ಬ್ರಾಹ್ಮಣ ಮಹಾಸಭಾದಿಂದ ಖಂಡಿಸುತ್ತಾ, ಆ ಖಂಡನೆ ನಿರ್ಣಯವನ್ನ ತಹಶೀಲ್ದಾರ್ ಸಾಹೇಬರಿಗೆ ಕೊಡಬೇಕು ಅಂತೇಳಿ ಇವತ್ತು ಪ್ರತಿಭಟನೆ ಮುಖಾಂತರವಾಗಿ ಎಲ್ಲ ಮುಖಂಡರೊಂದಿಗೆ ಬಂದಿದ್ದೇವೆ. ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ನಮ್ಮ ಯಾವುದೇ ಧಾರ್ಮಿಕ ಸ್ವಾಯತ್ತತೆ, ಸರ್ವಧರ್ಮಗಳ ಸಮನ್ವಯವಾದಂಥ ಈ ರಾಷ್ಟ್ರದಲ್ಲಿ ಆಯಾಯ ಧರ್ಮಕ್ಕೆ ಅದರದ್ದೇ ಆದಂಥ ಪಾವಿತ್ರ್ಯ, ಅದರದ್ದೇ ಆದಂಥ ಮಹತ್ವ ಇದೆ. ಅದನ್ನು ಯಾವುದೇ ರೀತಿಯಲ್ಲಿ ಯಾವುದೇ ಧರ್ಮಕ್ಕೂ ಯಾವುದೇ ರೀತಿಯ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥ ಯಾವುದೇ ಕೆಲಸಗಳನ್ನು ಯಾವುದೇ ಸರ್ಕಾರ ಮಾಡಬಾರ್ದು, ಸರ್ಕಾರದ ಆದೇಶಗಳು ಮಾಡಬಾರ್ದು, ಅದನ್ನು ಅಧಿಕಾರಿಗಳು ಪಾಲನೆ ಮಾಡಬಾರ್ದು. ಆ ಅಧಿಕಾರಿಗಳು ಪಾಲನೆ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ